ಬನ್ನಿ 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 ಬನ್ನಿ, ಪ್ಯಾನ್ ಕೇಕ್ ಯಾರಿಗ್ ಬೇಕು, ಯಾರಿಗ್ ಬೇಕು ಪ್ಯಾನ್ ಕೇಕ್? ನನ್ನ ಮಗಳಿಗೂ ಕೂಡ ಚೆನ್ನಾಗಿ ಬಂದಿತ್ತು. ಎದ್ದು ಮಗಳು.
ಚೆನ್ನಾಯ್ತಪ್ಪ ಮೊಟ್ಟೆ ಪಪ್ಸು. ದಶ್.
ಹಾಯ್, ನಮಸ್ತೆ ಎಲ್ಲರಿಗೂ. Welcome to my Manushree Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಮಂಗಳವಾರದಿಂದ ಬೆಳಗ್ಗೆ 10 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಏನೂ ಕೆಲಸ ಮಾಡಿಲ್ಲ. ಎಲ್ರಿಗೂ ತಿಂಡಿ ಕೊಟ್ಟು ನಮ್ಮ ಮನೆಯವ್ರು ಆಫೀಸ್ಗೆ ಹೋದರು, ನನ್ನ ಮಗ ಸ್ಕೂಲಿಗೆ ಹೋದ, ನನ್ನ ಮಗಳು ಪಕ್ಕದ ಮನೇಲಿ ಆಟ ಆಡ್ತಾ ಇದ್ದಾಳೆ. ಹಾಗಾಗಿ ಇವತ್ತಿಂದನೇ ಸ್ವಲ್ಪ ಸಂಕ್ರಾಂತಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿ ಹೆಚ್ಚುತ್ತಾ ಇದ್ದೀನಿ. ಆಲ್ರೆಡಿ ಒಂದು 3 ಕೊಬ್ಬರಿ ಹೆಚ್ಚಿ ಬಿಸಿಲಿಗೆ ಒಣಗಾಕಿದ್ದೀನಿ, ಇನ್ನೊಂದು 2 ಹೆಚ್ಚುತ್ತಾ ಇದ್ದೀನಿ. ನನಗಂತೂ ಕೊಬ್ಬರಿ ಹೆಚ್ಚುತ್ತಾ ಇದ್ದಾಗ ಸಖತ್ತು ಭಯಂಕರ ನಿದ್ರೆ ಬರ್ತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೊಬ್ಬರಿ ಹೆಚ್ಚುತ್ತಾ ಇದ್ದೀನಿ ಒಬ್ಬಳೇ ಕೂತ್ಕೊಂಡು. ಯಾರಾದರೂ ಮಾತಾಡೋಕ್ಕಿದ್ರೆ ಮಾತಾಡ್ಕೊಂಡು ಹೆಚ್ಚಿದ್ರೆ ಗೊತ್ತಾಗೋದಿಲ್ಲ, ಒಬ್ಬಳೇ ಮಾಡಬೇಕು ಅಂತಂದರೆ ನಿದ್ರೆ ಬರೋಂಗಾಗುತ್ತೆ. ಬಟ್ ಸ್ವಲ್ಪ ಇದನ್ನು ಬೇಗನೆ ಹೆಚ್ಚಿ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ರೆ ಒಂದು 4-5 ತಿಂಗಳು ಸ್ಟೋರ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಸ್ಟೋರ್ ಮಾಡೋಷ್ಟು ಏನೂ ಇಟ್ಕೊಳ್ಳೋದಿಲ್ಲ, ಎಲ್ರಿಗೂ ಹಂಚ್ಬಿಡ್ತೀನಿ ನಾನು. ನಮ್ಮನೆಗೆ ಸೋಮವಾರ ಒಂದು ಸೌಂಡ್ ಬಾರ್ ಬಂದಿತ್ತು, ಅದನ್ನು ಇವತ್ತು ಇನ್ಸ್ಟಾಲೇಷನ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದರು ಇನ್ಸ್ಟಾಲೇಷನ್ ಮಾಡಿಕೊಡೋರು. ಅವ್ರಿಗೆ ಇದ್ರ ಬಗ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ, ಒಂದು ಗಂಧ ಗಾಳಿ ಗೊತ್ತಿಲ್ಲ, ಬಂದು ಕನೆಕ್ಷನ್ ಮಾಡೋದು ಒಂದೇ ಗೊತ್ತಿದ್ದಿದ್ದು. ನಮ್ಮ ಮನೆಯವ್ರಿಗೆ ಗೊತ್ತಿರೋಷ್ಟು ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರು ಹಂಗೂ ಆಪ್ಷನ್ ಕೇಳ್ತಾಯಿದ್ರು, ಕೆಲವೊಂದೇನೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು. ಅದು ಅವ್ರಿಗೆ ಏನೂ ಗೊತ್ತೇ ಆಗಲಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕನೆಕ್ಟ್ ಮಾಡಿಬಿಟ್ಟು ಹೋದರು. ನಮ್ಮ ಮನೆಗೆ ಇದೇನು ಹೊಸದೇನೆಲ್ಲ, ನಮ್ಮ ಮನೆಯವರು ಸ್ವಲ್ಪ ಕ್ರೇಜು, ಮ್ಯೂಸಿಕ್ ಲವ್ವರು. ಒಂದು ವರ್ಷ 2 ವರ್ಷಕ್ಕೆ ಒಂದೊಂದು ಸಲ ಈ ರೀತಿ ಸೌಂಡ್ ಬಾರ್ಗಳನ್ನ ಚೇಂಜ್ ಮಾಡ್ತಾ ಇರ್ತಾರೆ. ನಾನು ಹಂಗೂ ಹೇಳ್ತೀನಿ, ಏನು ಇಷ್ಟೊಂದು ನಿಮಗೆ ಮ್ಯೂಸಿಕ್ ಹುಚ್ಚು, ಇಷ್ಟೊಂದೆಲ್ಲ ತೊಗೊಂಡು ತೊಗೊಂಡು ದುಡ್ಡು ಇನ್ವೆಸ್ಟ್ ಮಾಡ್ತಿರಲ್ಲ ಅಂತ ಹೇಳ್ತಾ ಇರ್ತೀನಿ. ಅವ್ರು ಅದಕ್ಕೆ ರೇಗಿಸ್ತಾ ಇರ್ತಾರೆ ನನಗೆ. ಹ್ಞೂ ಚೇಂಜ್ ಮಾಡ್ತಾ ಇರ್ತೀನಿ, ನಿನ್ನೂ ಯಾವಾಗ ಚೇಂಜ್ ಮಾಡ್ತೀನಿ ಗೊತ್ತಿಲ್ಲ ಅಂತ ರೇಗಿಸ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ನಮ್ಮಮ್ಮ ಬಂದಿದ್ದರು. ಸ್ವಲ್ಪ ರೇಷನ್ ಅಕ್ಕಿ ಇತ್ತು, ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಬ್ಬರೂ ಮಾತಾಡಿಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಿ. ಅಷ್ಟೇನು ಭತ್ತ ಗಲೀಜು ಏನೂ ಇರಲಿಲ್ಲ, ಬಟ್ ಆದ್ರೂ ಕ್ಲೀನ್ ಮಾಡ್ಕೋಬೇಕಲ್ವ. ದೋಸೆ ಇಡ್ಲಿಗೆಲ್ಲ ಹಾಕ್ತೀನಿ, ಒಂದೊಂದು ಸಲ ರೈಸ್ಗೂ ಕೂಡ ಊಟಕ್ಕೆ ಯೂಸ್ ಮಾಡ್ತೀನಿ. ಹಾಗಾಗಿ ಕ್ಲೀನ್ ಮಾಡಿಸ್ಕೋತಾ ಇದ್ದೀನಿ ನಮ್ಮಮ್ಮನ ಹತ್ರ ಮಾತಾಡಿಕೊಂಡು ಇಬ್ಬರೂ ಕಷ್ಟ ಸುಖ ಏನೇನೋ ಮಾತಾಡಿಕೊಂಡು ಕ್ಲೀನ್ ಮಾಡ್ಕೊತಾ ಇದ್ವಿ.
ಸಂಕ್ರಾಂತಿ ಹಬ್ಬಕ್ಕೆ ಆಲ್ರೆಡಿ ನನ್ನ ಮಗಳಿಗೆ ಡ್ರೆಸ್ ಬಂತು ಅಂತ ಹೇಳ್ಬೋದು. ನಮ್ಮಮ್ಮ ತಗೊಬಂದಿದ್ದಾರೆ ಡ್ರೆಸ್ಸು. ನೋಡಿ ಬಳೆ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಗೋಲ್ಡ್ ಕಲರಲ್ಲಿ ತಂದವ್ರೆ ನಮ್ಮಮ್ಮ. ಇದೊಂದು ಸ್ವಲ್ಪ ದೊಡ್ಡದಾಗುತ್ತೆ, ಇದು ಚೆನ್ನಾಗಿದೆ ಬಳೆ, ಬಟ್ ದೊಡ್ಡದಾಗುತ್ತೆ. ಇದನ್ನ ಹಾಗೆ ಇಡ್ತೀನಿ, ಸ್ವಲ್ಪ ದೊಡ್ಡೋಳಾದ್ಮೇಲೆ ಹಾಕೊಳ್ಳೋಕೆ ಆಗುತ್ತೆ, ಸರಿ ಹೋಗುತ್ತೆ ದೊಡ್ಡೋಳಾದ್ಮೇಲೆ. ಇವಾಗ ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಗೋಲ್ಡ್ ಮೆಟಲ್ ಬಳೆ ಇದು, ತುಂಬಾನೇ ಚೆನ್ನಾಗೈತೆ ಇದು. ಯಾವುದೇ ಡ್ರೆಸ್ ಹಾಕೊಂಡ್ರು ಕೂಡ ಮ್ಯಾಚ್ ಮಾಡ್ಬೋದು ಗೋಲ್ಡ್ ಬಳೆ ಇದ್ರೆ, ಹಾಗಾಗಿ ಚೆನ್ನಾಗೈತೆ ಬಳೆ. ನಮ್ಮಮ್ಮ ಬೇರೆ ತಗೊಬಂದಿದ್ರು ಪಿಂಕ್ ಡ್ರೆಸ್ ಅಲ್ಲಿ, ಸ್ವಲ್ಪ ಮಿಂಚಿತ್ತು ಅದ್ರಲ್ಲಿ. ಮಿಂಚು ಅಂದ್ರೆ ಒಂದ್ ರೀತಿ ಚುಚ್ಚ ರೀತಿ ಇತ್ತು. ಹಾಗಾಗಿ ನಾನು ಅವಳಿಗೆ ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಹೋಗ್ಬಿಟ್ಟು ನಾನು ನಮ್ಮ ಮನೆಯವರು ನಮ್ಮಮ್ಮ ಮೂರ್ ಜನನು ಹೋಗ್ಬಿಟ್ಟು ಇಲ್ಲೇ ಹೆಬ್ಬಾಳಲ್ಲಿ ತಗೊಬಂದಿದ್ರು, ನಮ್ಮ ಮನೆ ನಿಯರ್ ಬೈ ಅಲ್ಲೇ. ಅದನ್ನ ಕೊಟ್ಬಿಟ್ಟು ಚೇಂಜ್ ಮಾಡ್ಕೊಂಡು ಇದನ್ನ ತಗೊಬಂದ್ವಿ. ಇದು ಚೆನ್ನಾಗಿದೆ ಆಕ್ಚುಲಿ, ವೈನ್ ಕಲರು. ಈ ರೀತಿ ಅವಳ ಹತ್ರ ಫ್ರಾಕ್ ಇರ್ಲಿಲ್ಲ, ಹಾಗಾಗಿ ಇದೊಂದು ಇರ್ಲಿ ಅಂತ ಹೇಳ್ಬಿಟ್ಟು ತಗೊಬಂದ್ವಿ. ನೋಡೋಣ, ನಾವು ಏನಾದ್ರೂ ಮತ್ತೆ ಭಾನುವಾರ ಹೋದ್ರೆ ಅವಳಿಗೆ ಇನ್ನೊಂದು ಡ್ರೆಸ್ ತೋರಿಸ್ತೀವಿ. ಚೆನ್ನಾಗಿದೆ ಡ್ರೆಸ್, ಒಳಗಡೆ ಎಲ್ಲ ಲೈನಿಂಗ್ ಎಲ್ಲ ಇದೆ, ಮತ್ತೆ ನೆಟ್ ಎಲ್ಲ ಇದೆ, ಚೆನ್ನಾಗಿದೆ ಡ್ರೆಸ್. ಇದೊಂದು ರೀತಿ ವೈನ್ ಕಲರ್, ಅವಳ ಹತ್ರ ಈ ಕಲರ್ ಇರ್ಲಿಲ್ಲ, ಹಾಗಾಗಿ ಇದನ್ನೇ ತಗೊಬಂದಿದ್ವಿ. ನಮ್ಮಮ್ಮ ತಂದಿದ್ ಕಲರ್ ಚೆನ್ನಾಗಿತ್ತು ಪಿಂಕು, ಬಟ್ ಅದು ಮಿಂಚು ಚುಚ್ಚೋ ಚುಚ್ಚೋ ರೀತಿ ಇತ್ತು, ಹಂಗಾಗಿ ಅದು ಬೇಡ ಅಂತ ಅಂದ್ಬಿಟ್ಟು ನಾವು ಇದನ್ನ ಚೇಂಜ್ ಮಾಡ್ಬಿಟ್ಟು ತಗೊಬಂದಿದ್ದು. ಚೆನ್ನಾಗಿದೆ ಇದೊಂಥರ ಡ್ರೆಸ್, ಇಷ್ಟ ಆಯ್ತು ನನಗೆ, ನಮ್ಮ ಮನೆಯವ್ರಿಗೆ ಎಲ್ರಿಗೂ ಇಷ್ಟ ಆಯ್ತು, ಚೆನ್ನಾಗಿದೆ. ನನ್ನ ಮಗಳಿಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಎದ್ದು ಮಗಳು, ಎದ್ದು, ಚೆನ್ನಾಗಿದ್ಯಾ? ಇರು ಇರು ಇರು. ಚೆನ್ನಾಗಿದೆ. ನೋಡೋಣ, ಬಳೆ ಮ್ಯಾಚ್ ಆಗುತ್ತೆ ಎಲ್ಲ ಡ್ರೆಸ್ಗೂ. ಇಲ್ಲ ಅಂತಂದ್ರೆ ಹೋಗ್ಬಿಟ್ಟು ವೈನ್ ಕಲರ್ದೇ ತಗೊಬರ್ತೀನಿ. ನೋಡಿ, ಹೆಣ್ಮಕ್ಳು ಇದ್ಬಿಟ್ರೆ ಡ್ರೆಸ್ ಮ್ಯಾಚಿಂಗ್ ಇವ್ರಿಗೆ ಬಳೆ ಬೇಕು, ರಿಬ್ಬನ್ ಬೇಕು, ಎಲ್ಲ ಮ್ಯಾಚ್ ಮ್ಯಾಚ್ ಮಾಡಬೇಕು. ಆಕ್ಚುಲಿ ಸೇಮ್ ಮ್ಯಾಚ್ ಕಲರ್ ಹಾಕಾಗಿನ್ನ, ಡ್ರೆಸ್ ಮ್ಯಾಚ್ ಕಲರ್ ಹಾಕಾಗಿನ್ನ ಈ ರೀತಿ ಸ್ವಲ್ಪ ಕಾಂಟ್ರಾಸ್ಟ್ ಕಲರಲ್ಲಿ ಹಾಕಿದ್ರೇನೆ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತೀನಿ ಯಾವ ರೀತಿ ಆಗುತ್ತೆ ಆ ರೀತಿ ಮಾಡ್ತೀನಿ. ಬಟ್ ಡ್ರೆಸ್ ನಂಗೆ ಇಷ್ಟ ಆಯ್ತು. ಈ ರೀತಿ ಮಕ್ಕಳಿಗೆ ಸ್ವಲ್ಪ ಪ್ಲೈನಲ್ಲಿ ಇದ್ರೆ ಅವ್ರು ಹಾಕೊಳ್ಳೋದಕ್ಕೆ ಕಂಫರ್ಟಬಲ್ ಆಗಿದ್ರೆ ಒಂದ್ ರೀತಿ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಇಲ್ಲ ಅಂತಂದ್ರೆ ಅವ್ರು ಹಾಕ್ಸ್ಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿ ತಗೊಬಂದಿದ್ದೀನಿ. ಚೆನ್ನಾಗಿದೆ ಡ್ರೆಸ್. ಇಷ್ಟ ಆಯ್ತಾ ಮಗಳು ಡ್ರೆಸ್ ಇದು? ಚೆನ್ನಾಗಿದ್ಯಾ? ಬೇಡಿ, ಬಳೆ ಮುಟ್ಟಬೇಡಿ ಇವಾಗ. ಹೊಸ ಡ್ರೆಸ್ ಹಾಕೊಂತಿರಲ್ಲ ಅವಾಗ ಹಾಕೊಳ್ಳೋರಂತೆ ಮಗಳು, ಇವಾಗ ಬೇಡ ಆಯ್ತಾ? ನಾನು ವಿಡಿಯೋ ಆನ್
ಮಾಡಿದೀನಿ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಮಾಡ್ತಾನೆ ಇದೀನಿ, ಹೇಳ್ತಾನೆ ಇದೀನಿ, ಮಾತಾಡ್ತಾನೆ ಇದೀನಿ, ವಿಡಿಯೋನೇ ಆನ್ ಮಾಡಿಲ್ಲ ನಾನು. ಇದೊಂದು ಪ್ಯಾನ್ ಕೇಕು ಮಿಕ್ಸ್ ಒಂದು ಯಾವುದು ನಮ್ಮ ಮನೆಯವರು ಏನೋ ಮನೆಗೆ ರೇಷನ್ ಬುಕ್ ಮಾಡಿದ್ರು, ಅದ್ರ ಜೊತೆ ಫ್ರೀ ಆಗಿ ಬಂತೋ ಇಲ್ಲ ಇದನ್ನೇ ಬುಕ್ ಮಾಡಿದ್ರೆ ಗೊತ್ತಿಲ್ಲ ನನಗೆ, ಮನೇಲಿತ್ತು. ಹಾಗಾಗಿ ನನ್ನ ಮಗ ಮೊನ್ನೆಯಿಂದನೂ ಮಾಡ್ಕೊಡಿಯಮ್ಮ ಮಾಡ್ಕೊಡಿಯಮ್ಮ ಅಂತಿದ್ದ. ಹಾಗಾಗಿ ಇವಾಗ ಇವತ್ತು ಮಾಡ್ಕೊಡ್ತಾ ಇದ್ದೀನಿ. ಇದು ಏನಿಲ್ಲ, ಹಾಲು ಹಾಕ್ಬಿಟ್ಟು ದೋಸೆ ಬ್ಯಾಟರ್ ರೀತಿ ರೆಡಿ ಮಾಡ್ಬಿಟ್ಟು ತವಾ ಬಿಸಿ ಮಾಡ್ಬಿಟ್ಟು ಅದಕ್ಕೆ ಅದ್ರ ಮೇಲೆ ಪ್ಯಾನ್ ಕೇಕ್ ರೀತಿ ಮಾಡಿದ್ರೆ ಪ್ಯಾನ್ ಕೇಕ್ ರೆಡಿ ಆಗುತ್ತೆ. ಅವ್ನು ಕೇಳ್ತಾನೆ ಇದ್ದ ತುಂಬಾ ದಿನದಿಂದ, ಹಾಗಾಗಿ ಈಗ ನಾನು ಮಿಕ್ಸ್ ಮಾಡಿದ್ದೀನಿ ನೋಡಿ. ಹಿಂಗೇನೆ ವಿಡಿಯೋ ಆನ್ ಮಾಡಿದೀನಿ ಅಂತ ಅಂದ್ಬಿಟ್ಟು ಕೆಲವು ಎಷ್ಟೋ ವಿಡಿಯೋಗಳು ಹೀಗೆ ಆಗ್ಬಿಟ್ಟಿದಾವೆ, ಏನು ಮಾಡೋಕ್ಕಾಗಲ್ಲ, ಕೆಲವೊಂದೊಂದ್ಸಲ ಮಿಸ್ ಆಗ್ಬಿಡುತ್ತೆ. ನೋಡಿ, ಈ ರೀತಿ ಬ್ಯಾಟರು ರೆಡಿ ಮಾಡ್ಕೊಂಡಿದ್ದೀನಿ ಹಾಲು ಹಾಕ್ಬಿಟ್ಟು. ಇವಾಗ ತವದ ಮೇಲೆ ಹಾಕೋಣ. ಯಾರಿಗ್ ಬೇಕು ಪ್ಯಾನ್ ಕೇಕು? ಏ ಹೃದೀಕ್ಷಂಗ್ ಬೇಡ. ಹೆಂಗ್ ತಿಂತೀರಾ ಪ್ಯಾನ್ ಕೇಕು ಮಗಳು? ಅಲ್ಲಿ ತೋರ್ಸಿ ಹೆಂಗ್ ತಿಂತೀರಾ? ಅನ್ನ ಅಂತ ತಿಂತೀರಾ? ತಿನ್ನೋದ್ರಲ್ಲಿ ನನ್ ಮಕ್ಳಂತೂ ಎಕ್ಸ್ಪರ್ಟ್, ಅದು ಊಟ ಮಾತ್ರ ತಿನ್ನಲ್ಲ ಅಲ್ವಾ ಸರಿಯಾಗಿ? ಬನ್ನಿ ಇವಾಗ ಮಾಡ್ತೀನಿ. ಏನಮ್ಮ, ನನ್ ಮಗಳು ಅಂತೂ ಇಲ್ಲೇ ನಿಂತ್ಬಿಟ್ಟವಳೆ ಪ್ಯಾನ್ ಕೇಕ್ ಬೇಕು ಅಂತ ಅನ್ಬಿಟ್ಟು. ಇವಾಗ ಅದು ಬಿಸಿ ಆಗ್ಲಿ, ತವಾ ಸ್ವಲ್ಪ ಬಿಸಿ ಆಗ್ಲಿ, ಬಿಸಿ ಆದ್ಮೇಲೆ ಇವಾಗ ಅವ್ರಿಗೆ ಹಾಕೊಡ್ತೀನಿ. ಪ್ಯಾನ್ ಕೇಕ್ ಪ್ಯಾನ್ ಕೇಕ್ ಅಂತ ಇದಾರೆ. ಬೇಕಾ? ಬೇಕು. ಬೌಲ್ ಹಾಕೊಡ್ತೀನಿ ಅವಳಿಗೆ. ಆಲ್ರೆಡಿ ಇನ್ನೂ ಮಾಡೇ ಇಲ್ಲ ನಾನು, ಬೌಲ್ ಕೇಳ್ತಾವಳೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು.
ನೋಡಿ, ಇವಾಗ ಆಗಲೇ ನಾನು ಏನು ಬ್ಯಾಟರು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಇವಾಗ ತವದ ಮೇಲೆ ಸ್ಮಾಲ್ ಸೈಜು, ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಹಾಕ್ಕೊತಾ ಇದ್ದೀನಿ. ನಾನು ಫಸ್ಟ್ ಟೈಮು ಇದನ್ನು ಮಾಡ್ತಾ ಇರೋದು, ಪ್ಯಾನ್ ಕೇಕು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾ ಇದ್ದೀನಿ ಇತ್ತು ಅಂತ ಹೇಳ್ಬಿಟ್ಟು. ಬಟ್ ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ತಿಂದರೆ ಅಷ್ಟು ನಮಗೆ ಟೇಸ್ಟ್ ಓಕೆ ಅಂತ ಅನ್ಸೋದಿಲ್ಲ. ಚಾಕ್ಲೇಟ್ ಸಿರಪ್ ಹಾಕೊಂಡು ತಿಂದ್ರೇ ಇದ್ರ ಮಜನೇ ಒಂಥರ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ಪ್ಯಾನ್ ಕೇಕು ರೆಡಿ ಆಯಿತು. ಇವಾಗ ಚಾಕ್ಲೇಟ್ ಸಿರಪ್ ಹಾಕ್ಬಿಟ್ಟು ಇವಾಗ ನನ್ನ ಮಕ್ಕಳಿಗೆ ತಿನ್ನೋದಕ್ಕೆ ಕೊಡಬೇಕು. ತುಂಬಾ ಖುಷಿಪಟ್ಟು ತಿಂದರು ನನ್ನ ಮಕ್ಕಳು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ನೀವೊಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿಲ್ಲ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಗುತ್ತೆ.
ಬನ್ನಿ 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 ಬನ್ನಿ, ಪ್ಯಾನ್ ಕೇಕ್ ಯಾರಿಗ್ ಬೇಕು, ಯಾರಿಗ್ ಬೇಕು ಪ್ಯಾನ್ ಕೇಕ್? ಬನ್ನಿ ಸೈಡಿಗೆ ಬನ್ನಿ.
ಭರ್ಜರಿ ಪ್ಯಾನ್ ಕೇಕ್.
ಆದ್ರೆ ಹೇಗ್ ನಿಲ್ಸೋದು ಚಿಕ್ಕು?
ತಾಳೆ ಮನೆಗೆ ಪ್ಲೇಟ್ ಬೌಲ್ ಎತ್ಕೊಬ ಚಿನ್ನಮ್ಮ, ನಿಂಗೆ ಬೌಲ್ ಎತ್ಕೊಂಬ.
ನಾವೇನಾದ್ರೂ ತುಂಬಾ ಖಾರ ಇರೋ ಊಟ ತರೋಣ. ಸ್ಯಾಂಡ್ವಿಚ್ಗೆ ಜಾಸ್ತಿ ಖಾರ ಹಾಕು ಅಂತ ಅಮ್ಮಂಗ್ ಹೇಳು.
ಹೆಂಗಿದೆ?
ಅಷ್ಟ್ ಖಾರ ಹಾಕ್ ಅಡ್ಗೆ ಮಾಡಿದ್ರೆ ಯಾರಿಗೂ ತಿನ್ನಕ್ಕಾಗಲ್ಲ, ಮತ್ತೆ ಅವ್ರು ಒಳ್ಳೆ ಬುದ್ಧಿನೂ ಕಲಿತಾರೆ.
ಹಾ,
ಒಳ್ಳೆ ಐಡಿಯಾ.
ಬೌಲ್ ಅಲ್ಲೇ ಇದೆ, ಎತ್ಕೊಬವ್ವ. ಅರ್ಧ ಬೇಡ ಅಂತಾಳೆ ನನ್ನ ಮಗಳು,
ಗುಡ್ ಮಾರ್ನಿಂಗ್ ಅಮ್ಮ.
ಕೊಡು ಒಂದನ್ನ,
ಅರ್ಧ ಹಾಕ್ಬಿಡ್ತಾಳೆ ಅಂತ ಒಂದೇ
ಗುಡ್ ಮಾರ್ನಿಂಗ್
ಕೊಡು ಒಂದು
ಕೊಟ್ಟಿದ್ದು.
ಪುಟ್ಟ.
ಬೌಲ್ಗೆ ಹಾಕ್ಬಿಡು.
ಅಮ್ಮ, ಇವತ್ತು 2 ಸ್ಯಾಂಡ್ವಿಚ್ ಮಾಡ್ಕೊಡ್ತೀಯಾ ನಂಗೆ?
ಕಚೋರಿ.
ಆ ಸ್ಯಾಂಡ್ವಿಚ್ ತುಂಬಾ ಖಾರ ಇರ್ಬೇಕು.
ಚೆನ್ನಾಯ್ತಾ?
ಸರಿ. Love you. Bye bye. Love you too.
ಬಿಸಿ ಐತೆ.
ಈಗ ಮಾಡಿದ್ದು ಬಿಸಿ ಬಿಸಿ ಪ್ಯಾನ್ ಕೇಕ್. ಇದು ಪಪ್ಪಂಗೆ ಚಿನ್ನಮ್ಮ. ಚೆನ್ನಾಗಿದೆ, ಜಾಸ್ತಿ ಏನು ಸ್ವೀಟ್ ಇಲ್ಲ. ನಮ್ಮ ಮನೆಯವ್ರು ಈ ಥರದ್ದೆಲ್ಲ ಇಷ್ಟಪಡಲ್ಲ, ಮಕ್ಳಿಗೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊಡ್ಬೇಕು ಅಷ್ಟೇನೆ. ಪಪ್ಪಂಗೆ ಮಗ, ನನ್ನ ಮಗ ಟಿವಿ ಸೌಂಡ್ ಕೊಟ್ಬಿಟ್ಟು ಅಲ್ಲಿ ಇದಾಗುತ್ತೆ ಚಿನ್ನಮ್ಮ, ಕಾಪಿ ರೈಟ್ ಆಗುತ್ತೆ. ಏಯ್ ಕೈ ತೊಳಿ ಸಾಕು, ಹೊಡಿತೀನಿ ಮಗ.
ಈಗ ನಮ್ಮ ಮನೆಯವರು ನಮ್ಮ ಅಮ್ಮನ ಮನೆ ಹತ್ರನೇ ವಾಕ್ ಹೋಗ್ತಿದ್ದೀನಿ ಅಂತ ಹೇಳಿದ್ರು. ಸರಿ ಆಯಿತು, ನಮ್ಮನ್ನು ನಮ್ಮ ಅಮ್ಮನ ಮನೆ ಹತ್ರ ಬಿಟ್ಕೊಡಿ, ನೀವು ವಾಕ್ ಮುಗಿಸ್ಕೊಂಡು ಬರೋವರೆಗೂ ಅಲ್ಲಿ ಇರ್ತೀವಿ ಅಂತ ಹೇಳಿದ್ವಿ. ಸರಿ ಆಯಿತು ಅಂದ್ಬಿಟ್ಟು ಕರ್ಕೊಂಡೋಗಿದ್ರು. ನಮ್ಮಪ್ಪ ಇದ್ರಲ್ಲ, ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಪಪ್ಸು ಜ್ಯೂಸು ಎಲ್ಲ ತೊಗೊಬಂದಿದ್ರು. ಬೇಡ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಬಂದಿದ್ದೀವಿ ಅಂತ ಅಂದ್ರೂ ನಮ್ಮಪ್ಪ ಕೇಳೋದಿಲ್ಲ. ಮಕ್ಳಿಗೋಸ್ಕರನಾದರೂ ಅವರು ಏನಾದರೂ ತಂದೇ ಕೊಡಬೇಕು, ಹಾಗಾಗಿ ತಂದು ಕೊಟ್ಟಿದ್ರು.
ಚೆನ್ನಾಯ್ತಪ್ಪ ಮೊಟ್ಟೆ ಪಪ್ಸು ದಶ್ವಿಕ್. ಇದಕ್ಕೆ ಅಲ್ವಾ ಬರೋದು ನೀನಿಲ್ಲಿ ತಾತ ಮನೆ ತಾತ ಮನೆ ಅನ್ಕೊಂಡು? ಹಾ ಇಲ್ಲ, ಇವಳು ನೋಡಿ ಹೆಂಗ್ ಕೂತ್ಕೊಂಡು ಪಪ್ಸ್ ಬೇಡವಂತೆ ಜ್ಯೂಸ್ ಕುಡಿತಾ ಕೂತವಳ ಇವಳು.
ನಂದೇನು ಕೊಚ್ಚು.
ನಿನ್ಗಿಲ್ಲ ಪಪ್ಸು, ನಮ್ಮ ಅಮ್ಮಂಗಿಲ್ಲ ಪಪ್ಸು.
ಅಲ್ಲಿ.
ತಮಟೆ ಸೌಂಡ್ ಹೊಡಿತಾವ್ರೆ, ಹಬ್ಬ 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 ಅಂತೆ ಅದಕ್ಕೆ.
ಈಗ ಅಮ್ಮನ ಮನೆಯಿಂದ ಬಂದ್ವಿ. ನನ್ನ ಮಕ್ಳಿಗೆ ಇಬ್ರಿಗೂ ಕೂಡ ಅಲ್ಲೇ ಊಟ ಮಾಡಿಸ್ಕೊಂಡು ಬಂದಿದ್ದೆ. ನಮ್ಮ ಮನೆಯವರು ಊಟ ಮಾಡೋಂಗಿಲ್ಲ, ಸ್ವಲ್ಪ ಲೈಟಾಗಿ ಹಾಕ್ಕೊಡು ಅಂತ ಹೇಳಿದರು. ಮಧ್ಯಾಹ್ನದ್ದು ರೆಡ್ ರೈಸ್ ಇತ್ತು, ಅದನ್ನೇ ಹಾಕ್ಕೊಟ್ಟಿದ್ದೆ. ನನಗೂ ಊಟ ಮಾಡೋಂಗಿಲ್ಲ, ಪಪ್ಸ್ ಎಲ್ಲ ತಿಂದ್ಬಿಟ್ಟು ಅಂತ ಹೇಳ್ಬಿಟ್ಟು ನಾನು ಊಟ ಮಾಡಲಿಲ್ಲ. ಇದಾಗಿರುತ್ತೆ ಇವತ್ತಿನ ವ್ಲಾಗು. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.